ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಟೈಮ್ ಬಂದು 9:30 ಆಗಿದೆ. ತಿಂಡಿಗೆ ಏನು ಮಾಡಿಲ್ಲ, ತಿಂಡಿಗೆ ಮಾಡಬೇಕು. ಇನ್ನು ಗಣೇಶನ ಕೂರ್ಸೋದಕ್ಕೂ ಏನು ಅಂದರೆ ರೆಡಿ ಮಾಡ್ಕೊಂಡಿದ್ದೀನಿ. ರಾಹುಗಾಲದಲ್ಲಿ ಕೂರಿಸ್ಬಾರ್ದಲ್ವ, ಹಾಗಾಗಿ 10:30ವರೆಗೂ ರಾಹುಗಾಲ ಇದೆ, ಅದು ಮುಗೀಲಿ ಆಮೇಲೆ ಕೂರ್ಸೋಣ ಅಂತ ಹೇಳ್ಬಿಟ್ಟು. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ತಿಂಡಿಗೆ ಬಂದು ಸ್ವಲ್ಪ ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಕಡುಬುಗೆ ರೆಡಿ ಮಾಡಬೇಕು. ಗಂಗಮ್ಮನ ಮಾಡೋದಕ್ಕೆ ಚಿಗ್ಲಿ ತಂಬಿಟ್ಟು ಏನೂ ರೆಡಿ ಮಾಡ್ಕೊಂಡಿಲ್ಲ, ಅದನ್ನು ಸುಧಾ ರೆಡಿ ಮಾಡ್ಕೋಬೇಕು. ಅದನ್ನು ಹಿಂದಿನ ದಿನವೇ ಮಾಡಿ ಇಟ್ಕೋಬಾರ್ದಂತೆ, ಹಾಗಾಗಿ ಇವತ್ತೇ ಮಾಡೋಣ ಅಂತ. ನನಗೂ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಯಿತು. ಹೆಂಗೋ ನಾನು ಎಳ್ಳು ಸಿಗದೆ ಇರೋದೇ ಒಂದು ರೀತಿ ಒಳ್ಳೇದಾಯಿತು ಅಂತ ಅನ್ನಿಸ್ತು ನನಗೆ. ಸಿಕ್ಕಿದ್ರೆ ಮಾಡಿಬಿಡ್ತಾ ಇದ್ದೇನೋ, ಸದ್ಯ ಅದು ಸಿಗಲೂ ಇಲ್ಲ, ನಾನು ಮಾಡಲಿಲ್ಲ. ಪ್ರತಿ ಸರಿ ಅವತ್ತಿನ ದಿನವೇ ಮಾಡ್ಕೊಂಡು ತೊಗೊಂಡೋಗ್ತಾ ಇದ್ದೆ. ಈ ಸರಿ ಇಲ್ಲ, ಫಸ್ಟೇ ಮಾಡ್ಕೊಬೋಣ ಅಂತ ಅಂದ್ಕೊಂಡೆ. ಪರವಾಗಿಲ್ಲ, ಎಷ್ಟೊತ್ತು ಬೇಗ ಆಗುತ್ತಲ್ವ, ಮಾಡ್ಕೊಂಡ್ರಾಯ್ತು. ತಿಂಡಿಗೆ ಮಾಡಿಬಿಟ್ಟು ಜೊತೆಲೇ ನೈವೇದ್ಯಕ್ಕೂ ಮಾಡಿಬಿಟ್ಟು, ದೇವ್ರ ಮನೆ ಎಲ್ಲ ಕ್ಲೀನಾಗಿದೆ ಅಲ್ವಾ, ಗಣೇಶನ ಇದು ಮಾಡಬೇಕು, ಕೂರ್ಸೋದಕ್ಕೆ ರೆಡಿ ಮಾಡ್ಕೋಬೇಕು ಅಷ್ಟೇನೇನೆ. ಮತ್ತು ಅವನಿಗೊಂದು ಹಾರ ಮಾಡಬೇಕು ಅಂತ ಅಂದ್ಕೊಂಡೆ, ರಾತ್ರಿ ಮರ್ತೇ ಹೋಯ್ತು. ನಾನು ಬಿಡು ಹೂವನ್ನೇ ತೊಗೊಂಬಂದ್ಬಿಟ್ಟಿದ್ದೀನಿ. ಅದರಲ್ಲಿ ಗಣೇಶನಿಗೆ ಒಂದು ಪುಟ್ಟದಾದ ಹಾರನೂ ಸುಧಾ ಮಾಡಬೇಕು. ಫಸ್ಟು ತಿಂಡಿಗೆ ಪ್ರಿಪೇರ್ ಮಾಡಿಬಿಡ್ತೇನೆ. ತಿಂಡಿ ಮಾಡಿಟ್ಬಿಟ್ರೆ ಸರಿ, ನಂದೀಶ್ ಅವ್ರು ಹೊಲ್ದ ಹತ್ರದಿಂದ ಬರೋಷ್ಟ್ರಲ್ಲಿ ತಿಂಡಿ ರೆಡಿ ಇರಬೇಕು. ಇಲ್ಲ ಅಂದರೆ ಅವ್ರು ಬರ್ತಾ ಇದ್ದಂಗೆ ನನಗೆ ತಿಂಡಿ ರೆಡಿ ಆಗಿಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ಅವ್ರಿಗೆ ತಿಂಡಿ ರೆಡಿ ಮಾಡಿಟ್ಬಿಟ್ಟು ಹಂಗೆ ನೈವೇದ್ಯನೂ ಮಾಡಿಟ್ಬಿಟ್ರೆ ನಾನು ದೇವ್ರ ಮನೆಗೆ ಹೋದರೆ ಪೂಜೆ ಮಾಡೋದಕ್ಕೆ ಸರೋಗುತ್ತೆ. ಇಲ್ಲಿ ಪೂಜೆ ಮುಗಿಸಿ ಆಮೇಲೆ ಹೊಲ್ದ ಹತ್ರ ಹೋಗೋದಕ್ಕೆ ಕರೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡು ನಾವು ಪೂಜೆ ಮಾಡಿದ್ದೀವಿ. ಅಡುಗೆ ಮನೆಯೆಲ್ಲ ನೀಟಾಗಿದೆ. ಪುಳಿಯೋಗರೆ ಮಾಡೋಣ ಅಂತೇಳಿ ಕೊಬ್ಬರಿನ ತೊಗೊಂಬಂದು ಅಲ್ಲಿ ಇಟ್ಟಿದ್ದೀನಿ. ಇನ್ನೇನಿದ್ರು ಇವಾಗ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೋಬೇಕಷ್ಟೇ. ಫಸ್ಟು ತಿಂಡಿ ಮಾಡಿ ನೈವೇದ್ಯಕ್ಕೆಲ್ಲ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ದೇವ್ರ ಮನೆಗೆ ಹೋಗೋಣ. ಇದನ್ನು ರೆಡಿ ಮಾಡಿಬಿಟ್ಟು ಹೂವನ್ನೆಲ್ಲ ಪೋಣಿಸ್ಕೊಂಡು ಆಮೇಲೆ ಒಂದೇ ಸರಿ ದೇವ್ರ ಮನೆಗೆ ಹೋಗ್ತೀನಿ. ಅಷ್ಟರಲ್ಲಿ 10:30 ಆಗುತ್ತೆ. ಆ ಟೈಮ್ ಬಂದು ಇವಾಗ 9, ಇನ್ನೇನು 10 ಗಂಟೆನೇ ಆಗೋಗ್ಬಿಟ್ಟಿದೆ. 10 ಗಂಟೆಗೆ ಇನ್ನೊಂದು 4-5 ನಿಮಿಷ ಇದೆ ಅಷ್ಟೇನೇನೆ. ಅಷ್ಟರಲ್ಲಿ ಬೇಗ ಬೇಗ ಇನ್ನೊಂದು ಹಾಫ್ ಆನ್ ಅವರ್ ಇದೆ, ಅಷ್ಟರಲ್ಲಿ ತಿಂಡಿ ಮಾಡಬೇಕು. ನಾನು ತಿಂಡಿ ಮಾಡಿಬಿಟ್ಟು ಆಮೇಲೆ ಒಂದೇ ಸರಿ ದೇವ್ರ ಮನೆಗೆ ಹೋಗ್ತೇನೆ. ಫಸ್ಟು ತಿಂಡಿ ಪ್ರಿಪೇರ್ ಮಾಡಿಬಿಡ್ತೇನೆ.
ನೋಡಿ, ದೇವ್ರ ಮನೇನ ಈ ರೀತಿ ಅಲಂಕಾರನ ಮಾಡಿದ್ದೀವಿ. ನಾನು ಫಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟೆ. ರೆಡಿ ಮಾಡಿ ಆದಮೇಲೆ ಅವರು ದೀಪ ಹಚ್ತೀನಿ ಅಂತ, ರಕ್ಷಿ ನೀನೇ ರೆಡಿ ಮಾಡಿಬಿಡಮ್ಮ ದೀಪ ಹಚ್ತೀನಿ ಅಂತ ಹೇಳ್ದ. ನಾನೆಲ್ಲನೂ ತೊಗೊಂಡೋಗಿ ರೆಡಿ ಮಾಡಿ ಇಟ್ಟು ಆಮೇಲೆ ರಕ್ಷಿನ ಕರೆದೆ, ಬಾರಪ್ಪ ದೀಪ ಹಚ್ಚು ಅಂತ ಹೇಳ್ಬಿಟ್ಟು. ತಿಂಡಿಗೆ ಸ್ವಲ್ಪನೇ ಪುಳಿಯೋಗರೆ ಮಾಡಿದ್ದೆ, ಮತ್ತು ಕಡುಬು ಮಾಡಿ ಕಾಯಲ್ಲಿ ಮಾಡಿ ಸ್ವಲ್ಪ ರೈಸ್ನ ಮಾಡಿದ್ದೆ. ಆ ಚಿಗ್ಲಿ ತಂಬಿಟ್ಟು ಇನ್ನೂ ಮಾಡಿರಲಿಲ್ಲ, ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ಮಾಡೋಷ್ಟರಲ್ಲೇ ಟೈಮ್ ಆಗಿಬಿಡ್ತು. ಹಾಗಾಗಿ ಇದನ್ನು ಸೈಡ್ಗೆ ಇಟ್ಬಿಟ್ಟು ನೈವೇದ್ಯಕ್ಕೆಲ್ಲ ಆಗಿತ್ತಲ್ಲ, ಮತ್ತು ತಿಂಡಿನೂ ಆಗಿತ್ತು, ಅದನ್ನೆಲ್ಲ ನೈವೇದ್ಯಕ್ಕಿಟ್ಟು ದೇವ್ರಿಗೆ ಫಸ್ಟು ದೇವ್ರ ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಚಿಗ್ಲಿ ತಂಬಿಟ್ಟು ಆಮೇಲೆ ಮಾಡಿಕೊಂಡು ಗಂಗಮ್ಮನಿಗೆ ಹೋದ್ರಾಯಿತು ಅಂತ ಹೇಳ್ಬಿಟ್ಟು. ಮನೇಲೆಲ್ಲ ಪೂಜೆ ಎಲ್ಲ ಆಯಿತು. ಹೊಲ್ದ ಹತ್ರ ಬಂದ್ವಿ, ಗಂಗೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಪ್ರತಿ ವರ್ಷವೂ ನಾನಿಲ್ಲೇ ನಮ್ಮ ಹೊಲದಲ್ಲೇ ಬೋರ್ ಇದೆಯಲ್ವ, ಅಲ್ಲೇ ನೆನೆ ಗಂಗೆ ಪೂಜೆನ ಮಾಡೋದು. ಈ ವರ್ಷವೂ ಬಂದು ಇಲ್ಲೇ ಪೂಜೆ ಮಾಡ್ತಾಯಿದ್ದೀನಿ. ನಾವು ಬರೋ ಅಷ್ಟರಲ್ಲಿ ತುಂಬ ಮಳೆ ಬರೋ ಥರನೇ ಆಗ್ಬಿಟ್ಟಿತ್ತು. ನಾನೇನು ಅಂದ್ಕೊಂಡೆ ಅಂದರೆ ಪೂಜೆ ಮಾಡೋದಕ್ಕಾಗುತ್ತೋ ಆಗಲ್ವೋ, ಮಳೆ ಅಷ್ಟರಲ್ಲಿ ಮಳೆ ಬಂದ್ಬಿಡುತ್ತೇನೋ ಅಂತ ಅಂದ್ಕೊಂಡೆ. ತುಂಬ ಮಳೆ ಬರೋ ಥರ ಫುಲ್ಲು ಮೋಡ ಎಲ್ಲ ಕೋಕೊಂಬಿಟ್ಟಿತ್ತು. ಸದ್ಯಕ್ಕೆ ಮಳೆ ಬರಲಿಲ್ಲ. ಆರಾಮ್ಸಲ್ಲಿ ಫಸ್ಟು ಪೂಜೆ ಮಾಡಿಬಿಟ್ವಿ. ಪೂಜೆ ಮಾಡಾದ್ಮೇಲೆ ಒಂದು ಸ್ವಲ್ಪ ಜಡಿ ಬಂತು ಅಂತ ಅನಿಸುತ್ತೆ.
ಗಂಗೆ ಪೂಜೆ ಎಲ್ಲ ಮಾಡಿದ್ವಿ. ಇಲ್ಲಿ ಮಳೆ ಬರೋ ಥರ ಆಗ್ತಾಯಿದೆ. ನಾನು ಇವಾಗ ದನಿ ಎರೆಯೋದಕ್ಕೆ ಹೋಗೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಮಳೆ ಏನಾದರೂ ಬರೋದು ಸ್ವಲ್ಪ ಏನಾದರೂ ಕಮ್ಮಿ ಆದರೆ ಹೋಗೋದು. ಮಳೆ ಇನ್ನೂ ಬರೋದಕ್ಕೆ ಸ್ಟಾರ್ಟು ಆಗಿಲ್ಲ, ಏನಾದರೂ ಬಂದಿಲ್ಲ ಅಂತ ಅಂದರೆ ಹೋಗೋದು, ಬಂದರೆ ಕ್ಯಾನ್ಸಲ್ ಮಾಡ್ತೇನೆ, ಇನ್ನೂ ಒಂದಿನ ಹೋದ್ರಾಯ್ತು, ಏನು ಮಾಡೋದಕ್ಕಾಗಲ್ಲ. ಈ ರೀತಿ ರೆಡಿ ಆಗಿದ್ದೀನಿ. ಯಾಕೋ ಈ ಜ್ಯುವೆಲರಿ ಮೇಲೆ ತುಂಬ ಲವ್ ಆಗಿಬಿಟ್ಟಿದೆ. ಇದು ಯಾರ ಹತ್ರ ತರಿಸ್ಕೊಂಡಿದ್ದು ಏನು ಅಂತ ನಾನು ಹೇಳ್ತೀನಿ ನಿಮಗೆ, ಇನ್ನೂ ಡೀಟೇಲಾಗಿ ತೋರಿಸ್ತೀನಿ ರೀ. ಇವಾಗ ಹಾಕೊಂಡಾಗ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಅಂದರೆ ಇವಾಗ ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ, ನಿಮ್ಗೆ ತೋರ್ಸೋದಕ್ಕೆ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ. ಅದನ್ನು ನೀಟಾಗಿ ತೋರಿಸ್ಬಿಟ್ಟು ನಿಮಗೆ ನಾನು ಎಲ್ಲಿ ತರಿಸ್ಕೊಂಡಿದ್ದು ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ ಜ್ಯುವೆಲರಿ ಅಂತೂ ಸಖತ್ತಾಗಿ ಕಾಣಿಸ್ತಾ ಇದೆ. ನನಗೆ ತುಂಬ ದಿನದಿಂದ ಆಸೆ ಇತ್ತು ಇದನ್ನು ತೊಗೋಬೇಕು ಅಂತ, ಆದರೆ ಬೇರೆ ಕಡೆ ಎಲ್ಲ ಇದ್ರ ಪ್ರೈಸು ತುಂಬ ಜಾಸ್ತಿ ಇತ್ತು, ಹಾಗಾಗಿ ನಾನು ತೊಗೊಂಡಿರಲಿಲ್ಲ. ಇದು ಯಾರ ಹತ್ರ ತೊಗೊಂಡಿದ್ದು ಅಂತ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಹೇಳಿದ್ನೆಲ್ಲ ನೀಟಾಗಿ ಡೀಟೇಲಾಗಿ ವೀಡಿಯೋನ, ಅಂದರೆ ಇದ್ರ ಪಿಕ್ಚರ್ನ ತೋರಿಸ್ತೀನಲ್ಲ ಆವಾಗ ಹೇಳ್ತೀನಿ. ಇದು ಇವತ್ತು ದೊಡ್ಡ ಬೊಟ್ಟು ಇಟ್ಕೊಂಡಿದ್ದೀನಿ, ಬೊಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಮ್ಮನ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ವಲ್ಲ, ಆವಾಗ ನನ್ನ ತಂಗಿನೂ ಅದನ್ನೇ ಅಂತಿದ್ಲು, ಈ ಬೊಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು. ಈ ಸೀರೆ ಬ್ಲೌಸ್ ಬಂದು ಸ್ಟಿಚ್ ಮಾಡಿಕೊಟ್ಟಿರಲಿಲ್ಲ ಅವರು, ಅರ್ಜೆಂಟ್ಗೆ ಏನೇನು ಹಬ್ಬ ಅಲ್ವಾ ಅಂತ ಹೇಳಿ ನಾನು ಬೇರೆ ಒಂದು ಬ್ಲೌಸ್ನ ಮ್ಯಾಚ್ ಮಾಡ್ಕೊಂಡು ಉಟ್ಕೊಂಡಿದ್ದೀನಿ. ನೋಡಿ ಮಳೆ ಬರೋ ಥರ ಆಗಿದೆ. ಅಷ್ಟರಲ್ಲಿ ಮನೆಗೆ ಹೋಗೋಣ. ಅಕಸ್ಮಾತ್ ಮಳೆ ಏನಾದರೂ ಬಂದರೆ ಇವತ್ತು ಕ್ಯಾನ್ಸಲ್ ಮಾಡಿ ನಾಳೆ ಹೋದ್ರಾಯ್ತು. ಅಷ್ಟೊಂದು ಮಳೆ ಬರ್ತಾ ಇದೆ ಅಂದ್ಬಿಟ್ಟು ಪಾಪ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಹಾಗಾಗಿ ಇವಾಗ ಹೋಗೋದಕ್ಕಾಗಲ್ಲ, ಬೇಡ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಬಿಟ್ಟೆ ನಾನು. ಇನ್ನೂ ಒಂದಿನ ಹೋಗೋಣ ಅಂತ ಹೇಳ್ಬಿಟ್ಟು. ಟೈಮ್ ಬಂದು 3 ಗಂಟೆ 3:30 ಆಯಿತು ಅನಿಸುತ್ತೆ. ಅಯ್ಯೋ ನೋಡಿದೆ ಇಷ್ಟೊತ್ತವರೆಗೂ ನಾವು ಮನೆಗೆ ಬಂದಾಗ 2:15 ಮಳೆ ನಿಲ್ಲೇ ಇಲ್ಲ. ಅದಕ್ಕೆ ಏನು ಬೇಡ ಇವಾಗ ಹೋಗೋದನ್ನು ಕ್ಯಾನ್ಸಲ್ ಮಾಡಿಬಿಡು, ನೆಕ್ಸ್ಟು ಸರಿ ಕರ್ಕೊಂಡು ಹೋಗ್ತೀನಿ ಅಂದರೆ ನೆಕ್ಸ್ಟ್ ಸರಿ ಅಂದರೆ ನೆಕ್ಸ್ಟ್ ವಾರ ಯಾವಾಗಾದರೂ ಹೋಗಬೇಕು, ನೋಡೋಣ ಆವಾಗ ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಇವಾಗ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೀನಿ. ಇವಾಗ ಊಟ ಮಾಡಬೇಕು. ಫಸ್ಟು ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಬಿಡ್ತೀನಿ, ಆಮೇಲೆ ನಾನು ಊಟ ಮಾಡ್ತೀನಿ. ಮೋದಕನೇ ಮಾಡಬೇಕಿತ್ತು, ನಾನು ಮೋದಕ ಥರನೇ ಕಡುಬುನ ಮಾಡಿದ್ದೀನಿ. ಮೋದಕಕ್ಕೆ ಬೇರೆ ಥರ ಮಾಡ್ಕೋಬೇಕು. ಕಡುಬು ನನಗೂ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಏನಿರೋದಿಬ್ಬರೇ ಅಲ್ವಾ, ಎಲ್ಲರೂ ಬಂದಾಗಾದರೂ ಮಾಡಿದ್ರೆ ಸ್ವಲ್ಪ ಆಗತ್ತೆ. ನಾವಿಬ್ಬರೇ ಇದ್ದಾಗ ಏನು ಅಷ್ಟು ಮಾಡ್ಕೊಳ್ಳೋದು ಬೇಡ ಅಂತ ಮಾಡಲಿಲ್ಲ. ನೋಡೋಣ ಚಿಕ್ಕಮ್ಮರ ಅವರೆಲ್ಲರೂ ಬಂದರೆ ಆದರೆ ಸಿಹಿ ಕಡುಬು ಇಲ್ಲ ಖಾರ ಕಡುಬು ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಅವ್ರೇನು ಹೇಳ್ತಾರೋ ಅದನ್ನು ಮಾಡೋದು, ಇಲ್ಲ ಒಬ್ಬಟ್ಟು ಅಂದರೆ ಒಬ್ಬಟ್ಟು. ಯಾರಿಗೆ ಯಾವುದು ಇಷ್ಟ, ಯಾವುದಕ್ಕೆ ಜಾಸ್ತಿ ಓಟ್ ಬೀಳುತ್ತೋ ಅದಕ್ಕೆ ಅದನ್ನು ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಸಾಕು, ಸಿಹಿ ಕಡುಬು ಮಾಡಿದ್ದೀನಿ. ಸಾಯಂಕಾಲಕ್ಕೆ ನಮ್ಮ ಮನೆಯವ್ರಿಗೆ ಬೋಂಡ ಅಂದರೆ ಅವ್ರಿಗೆ ಜಾಸ್ತಿ ಇಷ್ಟ. ನೋಡೋಣ, ಅದಕ್ಕೆ ಸಾಯಂಕಾಲದ ಮೇಲೆ ಸ್ವಲ್ಪ ಬೋಂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಇವಾಗ ಊಟ ಮಾಡಬೇಕು. ಸಿಕ್ಕಾಪಟ್ಟೆ ಮಳೆ. ನಾನು ಅಂದ್ಕೊಂಡೆ ಅಕಸ್ಮಾತ್ ನಾವೇನಾದರೂ ಹೊರ್ಟೋಗ್ಬಿಟ್ಟಿದ್ರೆ ಮಧ್ಯ ರೋಡಲ್ಲಿ ಹೋಗಿ ಸಿಗಾಕೊಂಡು ಹಿಂಸೆ ಆಗ್ಬಿಡ್ತಿತ್ತು. ಸದ್ಯ ನಾವು ಹೋಗದೆ ಇರೋದೇ ಸರಾಯ್ತು ಅಂತ ಅನ್ನಿಸ್ತು. ಎಷ್ಟು ಗುಡುಗು ಮಿಂಚು ಮಳೆ ಬರ್ತಾ ಇದೆ ಗೊತ್ತಾ? ಮಳೆ ಸ್ವಲ್ಪ ಪರವಾಗಿಲ್ಲ, ಅಷ್ಟೊಂದು ಜೋರಾಗಿಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಬರ್ತಾ ಇದೆ. ಆದರೆ ಗುಡುಗು ಮಿಂಚೆ ಜಾಸ್ತಿ ನಿಮಗೆ ಕೇಳಿಸ್ತಾ ಇದೆಯೇನೋ, ಸಿಕ್ಕಾಪಟ್ಟೆ ಜಾಸ್ತಿ ಗುಡುಗು. ಹಾಗಾಗಿ ಏನು ಬೇಡ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಬಿಟ್ಟೆ. ಇವಾಗ ಊಟ ಮಾಡೋಣ. ಒಳ್ಳೊಳ್ಳೆ ಮೂವೀಸ್ ಹಾಕಿದ್ದಾರೆ ಇವತ್ತಂತನೂ ಹಬ್ಬದ ಪ್ರಯುಕ್ತ. ಮೂವಿ ನೋಡಿಕೊಂಡು ಸ್ವಲ್ಪ ಹಾಗೆ ಊಟ ಮಾಡೋದು, ಆಮೇಲೆ ಬೇರೆ ಕೆಲಸ ಏನಿದೆ ಅಂತ ಆಮೇಲೆ ನೋಡೋಣ.
ಹತ್ರದಿಂದ ಬಂದು
ಫಸ್ಟು ಊಟ ಮಾಡಿ ಉಪವಾಸ ಬೇರೆ ಇದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ಸುಸ್ತಾದಂಗೆ ಆಗ್ತಾಯಿತ್ತು ನನಗೆ ಊಟ ಮಾಡಿದ ತಕ್ಷಣ. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಬಿಟ್ಟಿದ್ದೆ, ಒಂದು ಹಾಫ್ ಆನ್ ಅವರ್ ಮಲಗಿದ್ದು ಎದ್ದು ಇವಾಗೆಲ್ಲ ನೀಟಾಗಿ ಮುಖ ತೊಳ್ಕೊಂಡು ಸಾಯಂಕಾಲ ದೀಪ ಹಚ್ಬೇಕಲ್ವ, ಹಾಗಾಗಿ ಸಾಯಂಕಾಲ ದೀಪ ಹಚ್ಚೋಣ ಅಂಥೇಳಿ ರೆಡಿಯಾಗಿದ್ದೀನಿ. ಹೋದರೆ ನನ್ನ ಫ್ರೆಂಡ್ ಮನೆಗೆ ಕುಂಕುಮಕ್ಕೆ ಹೋಗಬೇಕು. ಅವಳು ಯಾವಾಗಲೂ ರೇಗಿಸ್ತಾ ಇರ್ತಾಳೆ, ನೀನು ಬರಲ್ಲ ಬರಲ್ಲ ಅಂತ. ನೋಡೋಣ, ರಕ್ಷಿಗೆ ಯಾಕೋ ಸ್ವಲ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಅವ್ನಿಗೆ ಯಾಕೋ ಹುಷಾರಿಲ್ದಂಗೆ ಆಗಿದೆ. ಹಾಗಾಗಿ ನಮ್ಮ ಮನೆಯವ್ರು ಏನಾದರೂ ಹೋದರೆ ಹಂಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ನಾನು ಸಾಯಂಕಾಲ ಪೂಜೆ ಹೆಂಗೂ ಮಾಡಬೇಕಲ್ಲ ಅಂಥೇಳಿ ರೆಡಿಯಾಗಿದ್ದೀನಿ. ಇವಾಗೇನು ಮಾಡಲಿಲ್ಲ, ಬೆಳಗ್ಗೆನೇ ಕಡುಬು ಮಾಡಿದ್ದೆ ಅಲ್ವ ನೈವೇದ್ಯಕ್ಕೆ, ಇವಾಗೇನು ಬೇಡ, ನಾಳೆ ಏನಾದರೂ ನೈವೇದ್ಯಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಹಂಗೆ ಬರೀ ದೀಪ ಹಚ್ಬಿಡೋದು ಅಷ್ಟೇನೇನೆ. ಸಾಯಂಕಾಲ ಪೂಜೆ ಮಾಡಿಬಿಡೋಣ ಅಂತ. ಮತ್ತು ನಮ್ಮ ಅತ್ತೆ ಬೇರೆ ಏನು ಹೇಳಿದ್ದಾರೆ ಅಂದರೆ, ಗಣೇಶ ಹಬ್ಬದ ದಿನ ಆ ಗಂಡು ಮಕ್ಕಳು ಮನೇಲಿ ಯಾರಿರ್ತಾರೋ ಅವರು ಬಾಗಿಲಿಗೆ ತೆಂಗಿನಕಾಯಿನ ಒಡೆದು ಪೂಜೆ ಮಾಡಬೇಕಂತೆ. ಹಾಗಾಗಿ ನಮ್ಮ ಅತ್ತೆ ಪಾಪ ಬೆಂಗಳೂರಿಂದ ಫೋನ್ ಮಾಡಿದರು, ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಮ್ಮ ಮನೆ ಬಾಗಿಲಲ್ಲಿ ಅಂತ ಹೇಳ್ಬಿಟ್ಟು. ಆ ಹೊಸ್ಲು ಪೂಜೆ ಮಾಡ್ಬೇಕು ಹಾಗೇನೇನೆ, ಹೊಸ್ಲು ಪೂಜೆ ಮಾಡಿ ತೆಂಗಿನಕಾಯಿ ಹೊಡೆದು ಹೊಸ್ಲು ಪೂಜೆ ಮಾಡು, ಹಂಗೆ ಹೊಸ್ಲು ಪೂಜೆ ಮಾಡಬೇಡ ಅಂತ ಹೇಳಿ ಫೋನ್ ಮಾಡಿದರು. ಅದನ್ನು ಮಾಡಬೇಕು, ಬೆಳಗ್ಗೆನೇ ಮಾಡಬೇಕಾಗಿತ್ತಂತೆ, ನನಗೆ ಗೊತ್ತಿರಲಿಲ್ಲ. ಅದಕ್ಕೆ ಅವರು ನಾನು ಹೆಂಗೂ ಮಾಡಲ್ವಲ್ಲ ಅಂತ ಹೇಳ್ಬಿಟ್ಟು ಪಾಪ ಅವರೇ ಫೋನ್ ಮಾಡಿ ಮಾಡು ಅಂತ ಹೇಳಿದ್ದಾರೆ. ಅದನ್ನು ಮಾಡಬೇಕು. ಒಳಗಡೆ ಪೂಜೆ ಮಾಡಿಬಿಟ್ಟು ಆಮೇಲೆ ಹೊಸ್ಲು ಪೂಜೆ ಮಾಡ್ತೀನಿ. ಫಸ್ಟು ಸಾಯಂಕಾಲ ಪೂಜೆನ ಮಾಡಿಬಿಡ್ತೀನಿ. ಟೈಮು 6 ಗಂಟೆ ಆಗಿದೆ. ಪೂಜೆ ಮಾಡಿಬಿಟ್ಟು ಹೋದರೆ ಹಾಸ್ಪಿಟ್ಲಿಗೆ ರಕ್ಷಿನ ಕರ್ಕೊಂಡು ಹಂಗೆ ಹೋಗ್ಬಿಟ್ಟು ಕುಂಕುಮ ತಗೊಂಡು ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರಬೇಕು.
ಮಾಗಡಿಗೆ ಬಂದು ರಕ್ಷಿಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಈ ಒಂದು ಪುಟಾಣಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See in the next vlog. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Love you all.